ಮಕ್ಕಳೇ, ನಾವು ಪ್ರತಿದಿನ ಆಹಾರವನ್ನು ಸೇವಿಸ್ತೇವೆ. ಈ ಆಹಾರ ನಮಗೆ ಸಸ್ಯ ಮೂಲ ಅಥವಾ ಪ್ರಾಣಿ ಮೂಲದಿಂದ ದೊರೆಯುತ್ತೆ. ಹಾಗಾದರೆ ನಾವೀ ದಿನ ಸಸ್ಯ ಮೂಲ ಆಹಾರಗಳು ಅಂದರೆ ಏನು ಮತ್ತು ಪ್ರಾಣಿ ಮೂಲ ಆಹಾರ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಸಸ್ಯ ಮೂಲ ಆಹಾರ. ಹೆಸರೇ ಹೇಳುವ ಹಾಗೆ ಸಸ್ಯಗಳಿಂದ ದೊರೆಯುವ ಆಹಾರವನ್ನು ನಾವು ಸಸ್ಯ ಮೂಲ ಆಹಾರ ಅಂತ ಕರಿತೇವೆ. ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು, ಕಾಳುಗಳು ಇವುಗಳೆಲ್ಲ ನಮಗೆ ಸಸ್ಯದಿಂದ ದೊರೆಯುತ್ತೆ. ಆದ್ದರಿಂದ ಇವುಗಳನ್ನು ನಾವು ಸಸ್ಯ ಮೂಲ ಆಹಾರ ಅಂತ ಕರಿತೇವೆ. ಈಗ ಪ್ರಾಣಿ ಮೂಲ ಆಹಾರ, ಅದು ಕೂಡ ಪ್ರಾಣಿಗಳಿಂದ ದೊರೆಯುವಂಥ ಆಹಾರವನ್ನು ನಾವು ಪ್ರಾಣಿ ಮೂಲ ಆಹಾರ ಅಂತ ಹೇಳ್ತೇವೆ. ಯಾವುದೆಲ್ಲ ನಮಗೆ ಪ್ರಾಣಿಯಿಂದ ದೊರೆಯುತ್ತೆ? ಹಾಂ, ಮಾಂಸ, ಮೀನು, ಮೊಟ್ಟೆ ಇವೆಲ್ಲವೂ ಕೂಡ ನಮಗೆ ಪ್ರಾಣಿಯಿಂದ ದೊರೆಯುತ್ತೆ. ಆದ್ದರಿಂದ ನಾವಿದನ್ನು ಪ್ರಾಣಿ ಮೂಲ ಆಹಾರ ಅಂತ ಹೇಳ್ತೇವೆ. ಮಕ್ಕಳೇ, ಈಗ ಹೇಳಿ, ಹಾಲು ಇದು ಪ್ರಾಣಿ ಮೂಲನ ಸಸ್ಯ ಮೂಲನ? ಹಾ, ಇದು ಪ್ರಾಣಿ ಮೂಲ. ಯಾಕೆಂದರೆ ಹಾಲನ್ನು ಹಸು ಕೊಡುತ್ತೆ, ಹಸು ಪ್ರಾಣಿ, ಆದ್ದರಿಂದ ಹಾಲು ಪ್ರಾಣಿ ಮೂಲ ಆಹಾರ. ಹಾಗಾದರೆ ಬೆಣ್ಣೆ, ತುಪ್ಪ, ಮೊಸರು ಇದೆಲ್ಲ ಏನು? ಪ್ರಾಣಿ ಮೂಲ ಆಹಾರನ ಸಸ್ಯ ಮೂಲ ಆಹಾರನ? ಹಾ, ಇದೂ ಕೂಡ ಪ್ರಾಣಿ ಮೂಲ ಆಹಾರ. ಯಾಕೆಂದರೆ ನಾವು ತುಪ್ಪ, ಮೊಸರು, ಬೆಣ್ಣೆ ಎಲ್ಲ ಹಾಲಿಂದ ಮಾಡ್ತೇವೆ. ಹಾಲು ಹಸುವಿಂದ ಬರುತ್ತೆ. ಆದ್ದರಿಂದ ಇವುಗಳನ್ನು ನಾವು ಕೂಡ ನಾವು ಪ್ರಾಣಿ ಮೂಲ ಆಹಾರ ಅಂತ ಹೇಳ್ತೇವೆ. ಮಕ್ಕಳೇ, ಈಗ ನಮಗೆ ಗೊತ್ತಾಯ್ತಲ್ಲ ಸಸ್ಯ ಮೂಲ ಆಹಾರ ಮತ್ತು ಪ್ರಾಣಿ ಮೂಲ ಆಹಾರ ಅಂದರೆ ಏನು ಅಂತ. ಇನ್ನೊಮ್ಮೆ ಹೇಳೋಣ. ಸಸ್ಯ ಮೂಲ ಆಹಾರಗಳಲ್ಲಿ ಯಾವುದೆಲ್ಲ ಬರ್ತದೆ? ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು, ಕಾಳುಗಳು ಇವೆಲ್ಲ ಸಸ್ಯ ಮೂಲ ಆಹಾರ. ಪ್ರಾಣಿ ಮೂಲ ಆಹಾರದಲ್ಲಿ ಮಾಂಸ, ಮೀನು, ಮೊಟ್ಟೆ, ಹಾಲು, ಬೆಣ್ಣೆ, ತುಪ್ಪ ಇವೆಲ್ಲವೂ ಕೂಡ ಪ್ರಾಣಿ ಮೂಲ ಆಹಾರ. Thank you ಮಕ್ಕಳೇ.